Tumakuru ಜಿಲ್ಲೆಯ ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಸಿಂಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಹಾಗೂ 15ನೇ ಹಣಕಾಸು ಯೋಜನೆಗಳಲ್ಲಿ ನಡೆದ ಸುಮಾರು 70 ಲಕ್ಷದ 20 ಕಾಮಗಾರಿಗಳನ್ನು ಪರಿಶೀಲಿಸಿದ ಹೋಮ್ ಬುಡ್ಸ್ ಪರ್ಸನ್ ವಿ ಸಂಭಾಜಿರಾವ್ ಅವರು 20 ಲಕ್ಷ ರೂಪಾಯಿ ಅವ್ಯವಹಾರ ಪತ್ತೆಯಾಗಿದೆ ಎಂದು ತಿಳಿಸಿದ್ದಾರೆ. ಪಿಡಿಒ ಚಿರಂಜೀವಿ ಮತ್ತು ಶಿವಾನಂದಯ್ಯ ವಿರುದ್ಧ ದೂರುದಾರರಾದ ಚಂದ್ರಶೇಖರ್ ಹಾಗೂ ವಿಜಯಕುಮಾರ್ ನೀಡಿದ ದೂರಿನ ಮೇರೆಗೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ತನಿಖೆ ನಡೆಯಿತು. ಒಟ್ಟು 4 ಕೋಟಿಯ 190 ಕಾಮಗಾರಿಗಳಲ್ಲಿ 20 ಕಾಮಗಾರಿಗಳನ್ನು ಸ್ಥಳದಲ್ಲಿ ಪರಿಶೀಲಿಸಿ ಅಕ್ರಮದ ಶಂಕೆ ಉಂಟಾಗಿದೆ ಎಂದು ಹೇಳಿದರು. ಪರಿಶೀಲನೆಯಲ್ಲಿ ತೃಪ್ತಿ ಸಿಗದಿದ್ದರೆ ಲೋಕಾಯುಕ್ತಗೆ ದೂರು ಸಲ್ಲಿಸಲಾಗುವುದು ಹಾಗೂ ಸಾರ್ವಜನಿಕ ನ್ಯಾಯಕ್ಕಾಗಿ ಹೋರಾಟ ಮುಂದುವರಿಯುತ್ತದೆ ಎಂದು ದೂರುದಾರರು ಎಚ್ಚರಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಅಂಜನಮೂರ್ತಿ, ಸದಸ್ಯರು ಹಾಗೂ ಗ್ರಾಮಸ್ಥರು ಪರಿಶೀಲನಾ ಸಂದರ್ಭದಲ್ಲಿ ಹಾಜರಿದ್ದರು. ವರದಿಗಾರರು ಕಾರ್ತಿಕ್ HN, Madhugiri. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ಬಾವಿ ಇತ್ತು ಸರ್. ಇದಕ್ಕೆ ಎಂಬ್ಯಾಕ್ಮೆಂಟ್ ಮಾಡಿ ಕ್ಲೋಸ್ ಮಾಡಿದ್ದೀವಿ. ಇದು ಬಾವಿ, ಈ ಸಿಚುಯೇಷನ್ ಫುಲ್ಲು. ಇದು ಬಾವಿ ಇದ್ದೀವಿ, ಇದನ್ನು ಕ್ಲೋಸ್ ಮಾಡಿದ್ದೀವಿ. ನೆಕ್ಸ್ಟು ಮೆಶ್ ಹಾಕಿದ್ದೀವಿ ಸರ್. ಪೂರ್ತಿ ಮೆಶ್ ಹಾಕಿ ಪೋಲ್ಸ್, ಅದು ಪೋಲ್ಸ್ ಹಾಕಿದ್ದೀವಿ. ಪ್ಲಸ್ ಕರ್ಬ್ಸ್, ಇದು ಮಾಮೂಲಿ ನಮ್ಮ ಆಲೋ ಬ್ಲಾಕಲ್ಲೇ ಕೊಟ್ಟಿದ್ದೀನಿ. ಆ ಆಲೋ ಬ್ಲಾಕಲ್ಲಿ ಫುಲ್ ಕೊಟ್ಬಿಟ್ಟು ಫುಲ್ ರೆಡಿ ಇದೆ ಸರ್. ಅದಕ್ಕೆ ಇವಾಗ ಸ್ಯಾಂಡನು ಮತ್ತು ಪೇವರ್ಸ್ ಹಾಕಬೇಕು. ಪೇವರ್ಸ್ ಹಾಕಿ ಲಾನ್ಸ್ ಹಾಕಬೇಕು. ಲಾನ್ ಹಾಕಿ ನಾವೇನು ಅನ್ಕೊಂಡಿದ್ವಿ, ಅದು ಸ್ಪ್ರಿಂಕ್ಲರ್ ಒಂದು ಪೈಪ್ ಬರುತ್ತೆ. 5 ಫೀಟ್ಗೆ ಒಂದು ಡಿಸ್ಟೆನ್ಸಲ್ಲಿ ಒಂದು ಬರುತ್ತೆ.
ನೀರಿನ ಫೆಸಿಲಿಟಿ ಅದಕ್ಕೆ?
ನೀರಿನ ಫೆಸಿಲಿಟಿ ನಮ್ಮ ಪಂಚಾಯತ್ ಇದೆ.
ಅಲ್ಲ, ಕನೆಕ್ಷನ್ ಎಲ್ಲಿ ತಗೊಂತೀರಾ?
ಕಲೆಕ್ಷನ್ ಇಲ್ಲೇ ಇದೆ.
ಇಲ್ಲೇ ಇದೆಯಾ?
ಇಲ್ಲಿ ಪೈಪ್ ಇದೆ.
ಹಾಂ ಹಾಂ, ಸರಿ.
ಅದು ಮೆಜರ್ಮೆಂಟ್ ಏನಿದೆ, ಮೆಜರ್ಮೆಂಟ್ ಕರೆಕ್ಟಾಗಿ ಮಾಡಿದ್ದೀರಾ?
ನೋಡಿ, ಅದ್ರಲ್ಲಿ ಏನೇನೋ ಇದ್ದರೆ ನಾನು
ಒಂದು ಟೇಪ್
ನಾವಲ್ಲ ಸರ್,
ಟೇಪ್ ಹಿಡ್ಕೊಂತೀನಿ ಸರ್, ಬರ್ಕೊಂಡು.
ಟೇಪ್ ಹಿಡಿ.
ಸರ್, ಟೆಕ್ನಿಕಲ್ ಮೆಜರ್ಮೆಂಟ್ ಬುಕ್ ಬರೆಯೋರು ನೀವು.
ಅದರ ಇರೋರು ಇದ್ದಾರೆ.
ನೀವು ಹೇಳ್ಬೇಕು ಸರ್ ಕರೆಕ್ಟು.
ಬರ್ದಿರ್ತೀನಿ ಮೇಡಮ್,
ಟೇಪ್ ತಗೊಂಬಿಡಿ.
ನಮ್ಗೆ ಹೇಳಿ, ನಾವು ಅನ್ಎಜುಕೇಟೆಡ್, ನಾವು ಇಲ್ಲಿ ಬಂದಿರೋರು.
ಅದನ್ನೇ ಹೇಳಿದ್ದು ನಾನು. ಮೆಜರ್ಮೆಂಟ್ ಇಲ್ಲ, ನಿಮ್ಮ ಬಗ್ಗೆ ನಾನು ಮಾತಾಡಿಲ್ಲ ನಾನು.
ಅಲ್ಲ, ಹೇಳೋದು ಕರೆಕ್ಟು.
ಟೇಪ್ ಹಿಡ್ಕೊಳ್ಳಿ, ಟೇಪ್ ಹಿಡ್ಕೊಳ್ಳಿ.
ಅದು ಕೆಲಸ ಆಗಿದ್ದ ಪ್ರಕಾರ ನೀವು MB ಬರೀರಿ, ಬೇಡ ಅನ್ನಂಗಿಲ್ಲ.
ಫುಲ್ ಫಸ್ಟ್ ಅರ್ಥ ಹೋಗ್ತಗೋ, ಹಿಂಗೆ ತಗೋ.
మెజర్మెంట్ తీసుకోపో,
ಪಕ್ಕ ಲೈವ್ ಆನ್లో ఉంది, పక్క లైవ్ ఆన్లో ఉంది.
వాళ్ళు తెప్పించుకో మెజర్మెంట్ ఏముందని.
ಮೆಜರ್ಮೆಂಟ್ ಕೊಡಿ ಸರ್.
14. ಹಾಂ, 14.
ಸರ್, ಮೆಜರ್ಮೆಂಟ್ ಕಾಪಿ ನಿಮ್ಮ ಹತ್ರ ಇದೆಯಾ ಅದರದ್ದು? ತಗೊಳ್ಳಿ ಸರ್.
ಕೊಡ್ತಾರೆ ಬಿಡಿ, ನೀವು ಅದನ್ನು ತಗೊಂಡೇ ಮಾಡೋದು.
ಮತ್ತೆ ಎಲ್ಲ ಒಟ್ಟಿಗೆ ಎಲ್ಲ ತಗೊಳ್ಳೋಣ.
ಅಲ್ಲ ಸರ್, ನೀವೇನು ಕ್ವಶನ್ ಕೇಳಲ್ಲ ಸರ್ ಅವರು?
ಕ್ವಶನ್ ನೀವು ಕ್ವಶನ್ ಕೇಳಾಗಿದೆ.
ಯಾವ್ದಂತ ಹೇಳಿದ್ರೆ ಹಾಂ, ಏನು ಕೇಳಿದ್ರಲ್ಲ, ನಾವು ಇವಾಗ 8,30,000 ಬಿಲ್ ಏನಾಗ ಯಾವುದಕ್ಕಾಗಿದೆ, ಏನಾಗಿದೆ ಅಂತ ನೀವು ಕೇಳ್ತಾ ಇದ್ದೀರಾ ಸರ್.
ಕೇಳಿ ಏನು ಪ್ರಯೋಜನ? ಆಕ್ಷನ್ ಇಂಪಾರ್ಟೆಂಟ್, ಸುಮ್ಮನಿರಿ.
ಸರಿ, ಆಯ್ತು, ಓಕೆ ಓಕೆ, ನೋಡೋಣ ರೈಟಿಂಗಲ್ಲಿ.
ಇಲ್ಲಿ ಬಂದು ನೋಡಿದ್ರೆ ಏನೂ ಇಲ್ವಲ್ಲ ಅದಕ್ಕೆ.
ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಅದಕ್ಕೆ ನೀವು
ಲೋಕಾಯುಕ್ತಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ನಾನು ಕೊಡ್ತೀನಿ, ತಗೊಳ್ಳಿ.
ಅದಕ್ಕೋಸ್ಕರ ನೋಡಿ ಇವಾಗ ಅಲ್ಲ, ನಮ್ಮ ಪರವಾಗಿ ಏನು ಬರಬೇಡ, ಅವ್ರ ಪರವಾಗಿ ನಿಮ್ ಲೀಗಲಿ ನಿಮ್ಮ ಕೆಲಸ ಇದೆ ಅದು
ಏನಿದೆಯೋ ಅದು.
ಸರ್, ಪ್ರಾಮಾಣಿಕತೆಯಿಂದ ಏನು ಕೆಲಸ ಆಗಿದೆ ಅಷ್ಟು ಇದನ್ನ ಮಾಡಿ ಸಾಕು.
ಏನ್ ನೋಡಿದ್ದೀನಿ, ಇಲ್ಲಿ ಏನ್ ನೋಡಿದ್ದೀನಿ?
ಉದ್ದೇಶ ಇಲ್ಲ, ಏನಿದೆ ಪ್ರೆಸೆಂಟ್ ಅದು ಬರೀರಿ ಅಷ್ಟೇ.
ರೆಕಾರ್ಡ್ ಏನಿದೆ ಅವೆರಡು ನೋಡೇ ನಾವು ತೀರ್ಮಾನ ಮಾಡೋದು.
ಅಷ್ಟೇ.
ರೆಕಾರ್ಡಲ್ಲಿ ಅವ್ರು ಇಷ್ಟ ಬಂದ ಬರ್ತಾರೆ ಸರ್, ಅದಕ್ಕೆ ನಿಮ್ಮ ಸ್ಪಾಟ್.
ಇದು ಯಾವ ಇಯರ್ ಇದು?
ರೆಕಾರ್ಡ್ನಲ್ಲಿ ಈಗ ಇಲ್ಲಿ ನೋಡಿದೀವಲ್ಲ.
ರೆಕಾರ್ಡಲ್ಲಿ ಅವ್ರು ಏನು ಬೇಕು ಅವ್ರು ಸ್ಕೆಚ್ ಹಾಕಿದಾರೆ, ಅವ್ರ ಪ್ಲಾನಿಂಗ್ ಮಾಡಿದ್ದಾರೆ, ಅದನ್ನ ಬಿಟ್ಟು
ಸರ್, 32.
32.
ನೀವು ಬರ್ಕೊಬಿಡಿ.
ಕೊಡಿ ಪೆನ್, ನನ್ನ ಪೆನ್ ನಿಮ್ಮ ಹತ್ರ ಇದೆ.
ತಗೊಳ್ಳಿ ಸರ್.
ಇದು ಯಾವ ಇಯರು?
ಸರ್, ಪೆನ್ನ.
ಅಲ್ಲ, ಅದು ಮೇಲ್ಗಡೆ. ಓಕೆ.
ಅದು ಯಾವ ಇಯರ್
ಯಾವ ಇಯರಿಂದ ಏನಕ್ಕೆ ಬಿಲ್ ಆಗ್ತಾ ಇಲ್ಲ, ಏನಕ್ಕೆ ಪ್ರೋಸೆಸ್ ಇದೆ ಅಷ್ಟು ಹೇಳ್ಬಿಟ್ರೆ.
32.
32, 14, 14.
ರೀಸೆಂట్గా
కంప్లైంట్ ఇచ్చినా కొట్టిండే.
ಸರ್, ಇನ್ನ లేదు, ఇప్పుడు ప్రెసెంట్ ఇప్పుడు లైవ్ వేసుకుంటాను మన్నిట్లేదు. జస్ట్ నాకు GPS photo,
toll కూడా 3 దినాలు 4 దినాలు.
GPS photo, GPS అంతా లైవ్ ఉంది, లైవ్ ఉంది, GPS live ఉంది.
ಸಪೋರ್ಟ್ ಮಾಡ್ತಾ ಇದ್ದೀರಾ?
ಇವ್ರು ಸಪೋರ್ಟ್ ಮಾಡ್ತಾರೆ, ಮೂರು ಅವರು ಅವ್ರಿಗೆ ಸಪೋರ್ಟ್ ಮಾಡಲಿ. ಹಾಂ, ಹೆಂಗೆ ಮಾಡ್ತಾರೆ ಅವರು?
ಅವ್ರಿಗೇನು ಬೇಕು ಅದು ರೆಡಿ ಮಾಡಿಕೊಡ್ರಿ ಅಂತ ಅಷ್ಟೇ.
5 into 5.5.
ಅಲ್ಲ, ಅದೊಂದು ಸ್ವಲ್ಪ ಹೆಚ್ಚು ಬರುತ್ತೆ ಇದೆ ಅಂತಾಗಿ ಅದೊಂದು ಸ್ವಲ್ಪ ಅದು ಕವರ್ ಮಾಡಿ ಸಾಕು.
ಇದೇ ಬೇರೆ, ಅದೇ ಬೇರೆ.
ಅದೇ ಬೇರೆ, ಇದೇ ಬೇರೆ ಹೇಳು.
ಅದೇ ಬೇರೆ, ಇದೇ ಬೇರೆ. ಅದು ಎಂಬ್ಯಾಕ್ಮೆಂಟು ಹರ್ತೋರ್ಕಿಗೆ.
ಅದು 14ಕ್ಕೆ ಬರಬೇಕಲ್ವಾ?
ಕಮ್ಮಿ ಬರುತ್ತೆ.
ಹೌದಾ?
ಇದು ಒಂದು ಬ್ಲಾಕ್ ಕಮ್ಮಿ ಬರುತ್ತೆ ಸರ್. ಒಂದು ಬ್ಲಾಕ್ ಜಾಸ್ತಿ ಬರುತ್ತೆ.
ಸರಿ.
ಆ ಕಡೆ ಭಾಳ ಬ್ಲಾಕ್ ಬೇರೆ, ಇದು ಬೇರೆ.
ಅದು ಔಟರು ಇನ್ನರು.
ಅಂತ ಔಟರ್ ಇನ್ನರ್.
ಹಾಂ.
ಬಸ್.
ಹಿಂದಕ್ಕೆ ಲಾಸ್ಟ್ಗೆ. ಹಾಂ, ಅಲ್ಲಿಗೆ ಇಟ್ಕೊ.
అది గ్రిల్ది సపరేట్, ఇది మాత్రమే వాళ్ళు చొప్పుని దాంట్లో ఏముంది? 17.3 అంటే 3.3 జాస్తి ಆಯ್ತು ಅಷ್ಟೇ. ಅದು 3.3 ಸರ್ ಪ್ಲಸ್ ಅದು ಹಿಂಗಿಂಗೆ
ಮೆಜರ್ಮೆಂಟು 3.3. ಅವರು ಈ ಲೆವೆಲ್ಗೆ ತಗೊಳ್ರಿ, ಅದ್ರ ಆಮೇಲೆ ಅದೆಷ್ಟು ಅಂತ ಹೇಳ್ರಿ.
ಒಂದ್ಸರಿ ನಾವು ಬರೋದ್ ಬಂದಿದೀವಿ, ತಿರ್ಗಾ ಹೋಗಿ ತಿರ್ಗಾ ಬರೋದ್ ಬೇಡ, ಒಂದ್ಸರಿ ಇದನ್ನು.
ಸರಿ ಸರಿ ಸರಿ, ಅದೊಂದು ಸ್ವಲ್ಪ ಅದೇ ಹೇಳ್ಕೊಡ್ರಿ ಸಾಕು, ಗೊತ್ತಾಗುತ್ತೆ. ಇಲ್ಲೇ ಔಟ್ ಎಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ.
నెట్వర్క్ నీదే సపోర్ట్ లేదు.
KRS Madhugiri taluk KRS party block Tumakuru, Bengaluru మూడు లైవ్.
హలో, ఉండమ్మా, చేస్తాను, నేను మీటింగ్కి వచ్చి చేస్తాను.
లైవ్ అది.
లైవ్ పెట్టుకోవాలి, దాంట్లో వీడియో నాకు వీడియో అది మనం న్యూస్ పేపర్ న్యూస్ ప్రెస్ కావాలి.
ಬನ್ನಿ.
అలా టోటల్ అంత బిల్ అయిపోయింది, పెండింగ్ ఏం లేదు.
ಇನ್ನೂ 1.5 ಲಕ್ಷ ಪೆಂಡಿಂಗ್ ಇದೆ. ಎಷ್ಟು?
4.8.
ಹಾಂ, ಇಲ್ಲ, ಅದು ಬರಂಗಿದ್ರೆ ಅದನ್ನು ಕೊಟ್ಬಿಡ್ತಾ ಇದ್ರು. ಅದು ಸ್ಕಿಲ್ ಬರಲ್ಲ ಅದಕ್ಕೆ. ಹಾಂ, ಅದೇ ಲಾಸ್ಟಲ್ಲಿ ಅದೆಲ್ಲ.
ಕೇಳಿದ್ರೆ ಇರಬೇಕಲ್ಲ, ಕಂಪ್ಲೀಟ್ ಮಾಡಿಲ್ಲಪ್ಪ ಇನ್ನೂ ಐತೆ ಅಂತ ಹೇಳೋಕ್ಕೆ.
ಹೇಳೋಕ್ಕೆ.
ಎಲ್ಲ ವರ್ಕು ಅಷ್ಟೇ, ಯಾವುದನ್ನು ಹಂಗೆಲ್ಲ ಇದು ಮಾಡಲ್ಲ. ಲಾಸ್ಟಲ್ಲಿ ಸ್ವಲ್ಪ ಹಿಡ್ದೇ ಕ್ಲಿಯರ್ ಮಾಡೋದು ಅವರು. ಇಂಥವೆಲ್ಲ ತಲೆನೋವು ಬರ್ತವೆ.
ಈ ಕಡೆ ಬಂದ್ಬಿಡಿ ಮಲ್ಲಣ್ಣ, ಈ ಕಡೆ ಒಂದು ಸ್ವಲ್ಪ ಬಂದ್ಬಿಡಿ ಈ ಕಡೆ. ಆ ಟೇಪ್ ಈ ಕಡೆ ಏನ ರಮಜನ, ಆ ಇಟ್ಟು ಇಲ್ಲಿ మీద ಯಾರ ಕಡೆ ಏನ
ಆಟ್ಕೆ ಬೋಲ.
అది ఏబ్బా గీత వేరే కొట్టుకుంటే ಬರ್ತಾವ. వీళ్ళకంతా ఇంజనీర్ ఫోన్లో ఎట్లా ఎట్లా ఇస్తే
ఏంది నా నెట్ ఎవరిది సపోర్ట్ చేస్తలేదు.
నెట్వర్క్ సరిగ్గా సిಗ್తలేదు. ఫోల్ ఫోల్ అదే మామూలు అడితే అండలేదా.